Finally get ready, let's go. Guys, ಇನಿ ಯಾನ್ ಬಜ್ಪೆಗ್ ಪೋವೊಂದುಲ್ಲೆ. ಎಂಕ್ ಬಜ್ಪೆಗ್ ಪೋಯೆರೆ ಉಂಡು, ಅಂಚ ರೆಡಿ ಆತೆ. ಸೊ ನಮ ಇತ್ತೆ ಬಜ್ಪೆಗ್ ಪೋಯಿ. ನೆಕ್ಸ್ಟ್ ಒಂಜಿ ಅಕ್ಕ ಬರ್ಪೆರ್ ಎನ್ನ ಒಟ್ಟಿಗೆ, ಅಕ್ಕ ಬೊಕ್ಕ ಬಾಲೆ ಬರ್ಪಲ್. ಅಂಚ ಅಕ್ಲೆಗ್ ಚೂರು ಟೀತ್ ಪ್ರಾಬ್ಲಮ್ ಆತುಂಡು, ಸೊ ಹಾಸ್ಪಿಟಲ್ ಪೋಯೆರೆ ಉಂಡುಗೆ. ಅಂಚ ಒಂಜಿ ಪೋದು ಬರ್ಕ ಪಂದ್ ಯಾನಿತ್ತೆ ಚಾ ಪೂರ ಪರ್ದ್ ಬ್ರೇಕ್ಫಾಸ್ಟ್ ಮಲ್ತ್ ಪಿದಡಿನಿ. ಇಲ್ಲಡ್ ಬೇಲೆ ಇತ್ತುಂಡು, ಬೇಲೆ ಮಾತ ಆಂಡ್ ಪಿದಡಿನಿ. ಯಾನಿತ್ತೆ ತೂಲೆ ಒರ್ತೆಲ್ಲ ಇಲ್ಲಡ್ ಏರ್ಲ ಇಜ್ಜೆರ್. ಅಂಚ ಪೊಕ್ಕಡೆ ದಾಯೆ ಮನಿಪಂದೆ ಕುಲ್ಲುನು, ಅಡೆಗ್ ಪೋದು ಬರ್ಕ ಪಂದ್ ಪಿದಡಿನಿ. ಏರ್ ನನಲ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಂದಿಜರ್, ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್. ಅಲ್ಪ ಯಾನ್ ತಿಕ್ಕುವೆ ಬಜ್ಪೆಗ್ ಪೋಯಿ ಬೊಕ್ಕ.
ಎಂಕಿತ್ತಿನಿ ಬ್ರೇಕ್ಫಾಸ್ಟ್ಗ್ ಇಡ್ಲಿ ಬೊಕ್ಕ ಚಿಕನ್ ಗ್ರೇವಿ ಇತ್ತುಂಡು. ಐತ ಒಟ್ಟಿಗೆ ಹೆಗ್ಲ ಒಂಜಿ ಯಾನ್ ಬಾಯ್ಲ್ಡ್ ಮಲ್ತುದು ಐತ ಒಟ್ಟಿಗೆ ಆನಿಯನ್ ಸೇರ್ಪಾದಿತ್ತೆ. ಸೊ ಉಂದೊಂಜಿ ಬ್ರೇಕ್ಫಾಸ್ಟ್ ನ್ ಮಂತುದು ಯಾನ್ ಬಜ್ಪೆಗ್ ಪೋಯೆರೆಗ್ ಪಿದಡಿಯೆ. ಮಾರ್ನಿಂಗ್ ನಮ ಹೆಗ್ ತಿಂಡ ಐಟ್ ಪ್ರೋಟೀನ್ ಜಾಸ್ತಿ ಉಪ್ಪುಂಡುಗೆ, ಸೊ ನಮ್ಮ ಹೆಲ್ತ್ ಗ್ಲ ಎಡ್ಡೆ. ಅಂಚನೆ ಯಾನ್ ತಿಂಡಿ ತಿನ್ನಗ ಎನ್ನ ಡೋರಲ ತೂವೊಂದಿತ್ತಲ್. ಸೊ ಅಲ್ಡ ಮಾತ ಪಾತೆರ್ದ್ ಯಾನ್ ಬೊಕ್ಕ ಪಿದಡಿನಿ ಬಜ್ಪೆಗ್.
ಗೈಸ್, ಯಾನ್ ಪೋವೊಂದುಲ್ಲೆ ತೂಲೆ, ರೋಡ್ ಉಲ್ಲೆ.
ಇಂದು ಓ ಬಸ್ ಸ್ಟಾಪ್ ಪಂದ್ ನಿಕುಲು ಎಂಕ್ ಕಮೆಂಟ್ ಮನ್ಪೊಡು. ಆಕ್ಚುಲಿ ಯಾನ್ ಪನ್ಪುಜಿ, ನಿಕ್ಲೆಗ್ ಗೊತ್ತಿತ್ತಂಡ ಎಂಕ್ ಉಂದು ಒಲ್ತ ಬಸ್ ಸ್ಟಾಪ್ ಪಂದ್ ಕಮೆಂಟ್ ಮನ್ಪುಲೆ. ಅಲ್ತ್ ಬೊಕ್ಕ ನೆಕ್ಸ್ಟ್ ನಮ ಆಟೋಡು ಪೋಯ. ದಾಯೆ ಪಂಡ ಆಂಚಿಗ್ ಪೋಯೆರೆಗ್ ಬಸ್ ಟೈಮಿಂಗ್ ಟೈಮಿಂಗ್ ಇತ್ತುಂಡು, ಟೈಮ್ ಟೈಮಿಗ್ ಒಂಜಿ ಬಸ್ ಇತ್ತುಂಡು. ಸೊ ಅಂಚಾದ್ ನಮ ಆಟೋಡು ಪೋಯಿನಿ. Then ನಮ ಹಾಸ್ಪಿಟಲ್ ಗ್ ರೀಚ್ ಆಯ. ಉಂದೊಂಜಿ ಹಾಸ್ಪಿಟಲ್ ತೂಲೆ, ಟೀತ್ ಪೇನ್ ಗ್ ಇಡೆಗೆ ಬತ್ತುಂಡ ಬೆಸ್ಟ್ ಆಪ್ಷನ್. ಸೊ ಮುಲ್ಪದ ಔಟ್ ಸೈಡ್ ಇಂಚ ಇತ್ತುಂಡು, ಆತೊಂಜಿ ಜನಲ ಇಜ್ಜಾಂಡ್.
ಗೈಸ್, ಇತ್ತೆ ಎಂಕುಲು ಹಾಸ್ಪಿಟಲ್ ಬೈದ, ಹಾಸ್ಪಿಟಲ್ ಉಲ್ಲ, ಅಕ್ಕ ಪೋತೆರ್ ಉಲಯಿ ತೂಕ.
ಅಂಚ ಮೆಡಿಸನ್ ದೆತೊಂಡ್ರೆ ಅಕ್ಕ ಬೊಕ್ಕ ಬಾಲೆ ಹಾಸ್ಪಿಟಲ್ ದ ಉಲಾಯಿ ಪೋದಿತ್ತೆರ್. ಯಾನ್ ಪಿದಯ್ಡ್ ವೈಟ್ ಮಲ್ತೊಂದಿತ್ತೆ. ಯಾನ್ ಪೋಯಿಜಿ, ದಾಯೆ ಪಂಡ ಎಂಕ್ ಅವು ಟೀತ್ ಪೂರ ದೆಪ್ಪುನಗ ಅವೆನ್ ಪೂರ ತೂಯೆರೆ ಮಸ್ತ್ ಒಂಥರ ಬೇಜಾರ್ ಆಪುಂಡು, ಅವು ಪೇನ್ ಆಪುಂಡು ಬೊಕ ಬ್ಲಡ್ ಪೂರ ಬರ್ಪುಂಡು. ಐಗೋಸ್ಕರ ಯಾನ್ ಪಂಡೆ ಯಾನ್ ಪಿದಯ್ಡೆ ವೈಟ್ ಮನ್ಪೆ ಪಂದ್. ಸೊ ಅಕುಲು ಬೊಕ ಬತ್ತೆರ್. ಆ್ಯಂಡ್ ಅಲ್ಪದ ಔಟ್ ಸೈಡ್ ಪ್ಲೇಸಸ್ ಇಂಚ ಇತ್ತುಂಡು, ತೂಯೆರೆ ಮಸ್ತ್ ಖುಷಿ ಆಂಡ್.
ಒಂಜಿ ನಾರ್ಮಲ್ ಇಲ್ಲದ ಲಕನೆ ಇತ್ತುಂಡು, ಇಲ್ಲಡ್ ಎಂಚ ಉಪ್ಪುಂಡು ಪ್ಲೇಸ್ ಅಂಚನೆ. ಅಲ್ತ್ ಬೊಕ್ಕ ನಮ ಬಾಲೆ ಚೊರೆ ಮಲ್ತಲ್ ಪಂದ್ ಒಂಜಿ ಗೊಂಬೆನ್ ಅಲೆಗ್ ದೆತ್ತ್ ಕೊರಿಯೆರ್. ಅವು ಗೊಂಬೆಲ ಮಸ್ತ್ ಅಲ್ಲಕನೆ ಕ್ಯೂಟ್ ಇತ್ತುಂಡು. ಉಂದು ಯಾನ್ ಪಂಡೆ ಮೋಲೆ ದಶ್ವಿತ. ಅಲ್ತ್ ಬೊಕ್ಕ ನಮ ಒಂಜಿ ಹೋಟೆಲ್ ಪೋಯ. ಹೋಟೆಲ್ ಪೋದು ವಣಸ್ ಮಂತ. ವಣಸ್ ಅಂತೂ ಬಾರಿ ಲಾಯ್ಕ್ ಇತ್ತುಂಡು. ಎಂಕಂತೂ ಮಸ್ತ್ ಇಷ್ಟ ಆಂಡ್. ವೆಜ್ ವಣಸ್ ಆಂಡಲ ಟೇಸ್ಟ್ ಮಾತ್ರ ಬಾರಿ ಪೊರ್ಲಾದಿತ್ತುಂಡು. ಅಲ್ತ್ ಬೊಕ್ಕ ನಮ ಪಿರ ಬಸ್ ಸ್ಟಾಪ್ ಗ್ ಬತ್ತುದು ಬಸ್ ಟ್ ಪಿದಡಿನಿ.
Hello guys, finally I am reached home. Guys, ತೂಲೆ ಪೋನಗ ಎಂಚ ಬನ್ನಗ ಎಂಚ ಆತೆ. ಪಿದಯಿ ಮಸ್ತ್ ದೊಂಬು ಇತ್ತುಂಡು. ಬೊಕ್ಕ ಜಾಸ್ತಿ ವೀಡಿಯೋಸ್ ಮನ್ಪರೆ ಆಯ್ಜಿ ಪಿದಯಿಡ್ ದೊಂಬು ಗೊಬ್ಬರ ಸಾಕಾಂಡ ಅಂಚಿ ಇಂಚಿ ಪೂರ ಪೋನಗ. ಬೊಕ್ಕ ಬಾಲೆ ಇತ್ತಲ್ಲ ಎಂಕಲ್ನೊಟ್ಟಿಗೆ, ಅಂಚಾದ್ ಎಂಕುಲು ಹಾಸ್ಪಿಟಲ್ ಪೋದು ಬೊಕ ಹೋಟೆಲ್ ಪೋದು ವನಸ್ ಪೂರ ಮಂತುದು ಇಲ್ಲಗ್ ಬತ್ತೆ. ಗಂಟೆ ರಡ್ಡ್ ಆತುಂಡು. ಅಮ್ಮ ಜೈದೆರ್ ಇತ್ತೆ ಇಲ್ಲಡ್. ಎನ್ನ ನಾಯಿ ಪೂರ ಎಂಕ್ ಬನ್ನಗ ಒರಾನೆ welcome ಮಲ್ತುಂಡು. ಖುಷಿ ಆಂಡ್ ಅಕುಲು ಪಾತೆರ್ದ್.
ಯಾನ್ ಈ ವ್ಲಾಗ್ನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Thank you, bye guys.